ರಾಜ್ಯಶಾಸ್ತ್ರ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ರಾಯಚೂರು. ಮತದಾನ ನಮ್ಮ ಹಕ್ಕು. ಬದಲಾವಣೆ ಮತ್ತು ಬೆಳವಣಿಗೆ ಬಯಸುವ ಪ್ರತಿಯೊಬ್ಬರು ಮತದಾನ ಮಾಡಲೇಬೇಕು ಎನ್ನುವ ಮಾತೆ ಪ್ರಾರಂಭಿಸೋಣ. ಪ್ರಾರ್ಥನೆಯನ್ನ ಅದ್ವೈ, ಸರ್ಕಾರಿ ಪ್ರಥಮ.
ಬೇಕೆನ್ನ ಹೃದಯಕ್ಕೆ ರಾಮ ನಿನ್ನುವುದೋ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ.
ದೇಶದಲ್ಲಿ ನಡೆಯುವ ಪ್ರತಿ ಚುನಾವಣೆಯಲ್ಲಿಯೂ ಅರ್ಹರು ತಪ್ಪದೆ ಮತದಾನ ಮಾಡಬೇಕು. ಈ ಮೂಲಕ ಸಂವಿಧಾನ ನೀಡಿರುವ ಹಕ್ಕನ್ನು ಬಳಸಿಕೊಂಡು ದೇಶದ ಅಭಿವೃದ್ಧಿಯಲ್ಲಿ ಪಾಲುದಾರರಾಗಬೇಕೆಂದು ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿ ಡಾಕ್ಟರ್ ಟಿ ರೋಹಿಣಿ ಅವರು ಹೇಳಿದರು. ರಾಯಚೂರು ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ವತಿಯಿಂದ ರಾಷ್ಟ್ರೀಯ ಮತದಾರರ ದಿನಾಚರಣೆಯ ಅಂಗವಾಗಿ ಜಿಲ್ಲಾ ಮಟ್ಟದ ವಿವಿಧ ಸ್ಪರ್ಧಾ ಚಟುವಟಿಕೆಗಳ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ವಿದ್ಯಾರ್ಥಿಗಳು ಪ್ರತಿಯೊಬ್ಬರೂ ನಾಯಕತ್ವದ ಗುಣ ಬೆಳೆಸಿಕೊಳ್ಳಬೇಕು. ಭಾರತವು ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಪವಿತ್ರವಾದ ನ್ಯಾಯ ಸಮ್ಮತ ಪ್ರಜಾಪ್ರಭುತ್ವ ಹೊಂದಿದ ದೇಶವಾಗಿದೆ. ಸಂವಿಧಾನದ 61ನೇ ತಿದ್ದುಪಡಿಯಂತೆ ಮತದಾನದ ವಯಸ್ಸು 21ರಿಂದ 18 ಇಳಿಕೆ ಮಾಡಲಾಗಿದೆ. ಈ ಮೂಲಕ ಯುವ ಜನತೆಗೆ ನಾಯಕನನ್ನು ಆಯ್ಕೆ ಮಾಡಿಕೊಳ್ಳುವ ಅವಕಾಶ ಮಾಡಿಕೊಡಲಾಗಿದೆ. ಯುವ ಜನತೆಗೆ ಹಕ್ಕು ಬಳಸಿಕೊಂಡು ದೇಶ ಕಟ್ಟುವ ಕೆಲಸದಲ್ಲಿ ಭಾಗಿಯಾಗಬೇಕು ಎಂದರು. ನಗರ, ಪಟ್ಟಣ, ಮಹಾನಗರಿಗಳಲ್ಲಿ ಮತದಾನ ಪ್ರಮಾಣ ಇಳಿಕೆಯಾಗುತ್ತಿದ್ದು, ಯುವ ಮತದಾರರು ಎಲ್ಲರೂ ತಪ್ಪದೆ ಮತದಾನ ಮಾಡುವ ಮೂಲಕ ದೇಶದ ಅಭಿವೃದ್ಧಿಯ ಪಾತ್ರರಾಗಬೇಕೆಂದರು.
ಎಲ್ಲಿ ತಪ್ಪಾಗಿದೆ ಅನ್ನೋದನ್ನ ನೀವು ರೆಕ್ಟಿಫೈ ಮಾಡ್ಕೊಳ್ಳೋಕೆ ಒಂದು ಇದು ಏನು ಶಾಲೆ ಅಂತ ತಿಳ್ಕೊಳ್ಳಿ. ಇವತ್ತಿನ ದಿವಸದ ಒಂದು ಒನ್ ಡೇ ಸ್ಕೂಲ್, ಹೌದಾ? ಹೀಗಾಗಿ ಚಿತ್ರಕಲೆ ಇರ್ಬೋದು, ಭಾಷಣ ಕಲೆ ಇರ್ಬೋದು, ಸ್ಪರ್ಧಾ ಏನು ಪ್ರಬಂಧ ಸ್ಪರ್ಧೆ ಇರ್ಬೋದು, ಭಿತ್ತಿ ಚಿತ್ರಗಳಿರ್ಬೋದು, ಇವುಗಳನ್ನ ನಿಮ್ಮ ಮನಸ್ಸಲ್ಲಿ ಏನು ಚಾಚು ತಪ್ಪದೆ ಇವುಗಳನ್ನ ನೀವು ಮಾಡ್ತಾ ಹೋದ್ರೆ, ಕರೆಕ್ಷನ್ ಮಾಡ್ತಾ ಹೋದ್ರೆ ಅಂತಾರೆ, ನಿಮ್ಮಷ್ಟಕ್ಕೆ ನೀವೇ ಒಬ್ಬ ಪ್ರಬುದ್ಧ ಮತದಾರರಾಗ್ತೀರಿ, ಒಬ್ಬ ಸುಸಂಸ್ಕೃತ ನಾಗರಿಕರಾಗ್ತೀರಿ ಮತ್ತು ಒಳ್ಳೆಯ ವ್ಯಕ್ತಿಯಾಗಿ ಸಮಾಜದಲ್ಲಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ. ಆ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಏನು ನೀವೆಲ್ಲ ನಮ್ಮ 5 ತಾಲೂಕುಗಳಿಂದ ಪ್ರೌಢಶಾಲೆಯಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಿಕ್ಷಕರನ್ನು ಒಳಗೂಡಿ ಬಂದಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಸೀಮಿತ ಆಗಬಾರ್ದು. ಪ್ರತಿನಿತ್ಯ ನಮ್ಮ ಏನು ಸೋಷಿಯಲ್ ಸ್ಟಡಿಗಳಲ್ಲಿ ಈ ಪಾಠಗಳು ಬರ್ತಿರ್ತಾವೆ. ನಮ್ಮ ಸೋಷಿಯಲ್ ಸ್ಟಡಿ ಟೀಚರ್ ಇದು ನೋಡಲ್ ಆಫೀಸರ್ ಇರ್ತಾರೆ ಹೈಸ್ಕೂಲ್ದಲ್ಲಿ. ಅವರು ಇದನ್ನು ಪ್ರತಿನಿತ್ಯ ನೆನಪು ಮಾಡ್ತಾ ಇರಬೇಕು ಸಂದರ್ಭಾನುಸಾರ. ಅವಾಗ ಮಕ್ಕಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮಾಡಿದರೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಮತ್ತು ಈ ಕಾರ್ಯಕ್ರಮ ಬಹಳಷ್ಟು ಜಿಲ್ಲಾ ಮಟ್ಟದಲ್ಲಿ ಅಚ್ಚುಕಟ್ಟಾಗಿ ಮಾಡಿಕೊಂಡಿರ್ತಕ್ಕಂಥ ನಮ್ಮ ರೋಣಿ ಸರ್ ಅವರಿಗೆ ಮತ್ತು CEO sir ಅವರಿಗೆ, ವಿಶೇಷವಾಗಿ ವಿಜಯ್ ಅವರು ಬಹಳಷ್ಟು.
ಇದು ಯಾವ ಒಂದು ಕಾರ್ಯಕ್ರಮದ ಒಂದು ಅಂಗವಾಗಿ ಮಾಡಲ್ಪಡುತ್ತದೆ, ಇದು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಬಹಳ ಇಂಪಾರ್ಟೆಂಟ್. ಈಗಾಗಲೇ ನಮ್ಮ ಬಿರಾದವರು ಹೇಳಿದ ಹಾಗೆ ನಮ್ಮ ಭಾರತ ಚುನಾವಣಾ ಆಯೋಗದ ವತಿಯಿಂದ ರಾಷ್ಟ್ರೀಯ ಮತದಾರರ ದಿನಾಚರಣೆ ಪ್ರತಿಯೊಂದು ಈಗ ಸರ್ಕಾರ ಮಟ್ಟದಲ್ಲಿ ನಾವು ನೋಡುವುದಾದರೆ ಅನೇಕ ದಿನಾಚರಣೆಗಳನ್ನು ನಾವು ಆಚರಣೆ ಮಾಡುವುದುಂಟು. ಅದರ ಇಂಪಾರ್ಟೆನ್ಸ್ ನಮ್ಗೆ ಗುರುತಾದಾಗ ಅದರ ಬಗ್ಗೆ ಇನ್ನೂ ನಾವು ಹೆಚ್ಚಾದಂಥ ರೀತಿಯಲ್ಲಿ ಕ್ರಮ ವಹಿಸಲಿಕ್ಕೆ ಸಾಧ್ಯತೆ ಆಗ್ತದೆ. ಚುನಾವಣೆ ಆಗುವುದಕ್ಕಿಂತ ಮುಂಚೆ ನಾನಾ ವಿಧವಾದಂಥ ರೀತಿಯಲ್ಲಿ ನಮ್ಮದು ವೋಟಿಂಗ್ ಪರ್ಸೆಂಟೇಜ್ ಹೆಚ್ಚಾಗಬೇಕು ಮತ್ತು ಅನೇಕರು ತಮ್ಮ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕೆಂಬ ಉದ್ದೇಶದಿಂದ ಸುಮಾರು ಎಷ್ಟೋ ತಿಂಗಳುಗಳ ಕಾಲ ಎಷ್ಟೋ ಹಣವನ್ನು ಖರ್ಚು ಮಾಡಿ ಭಾರತ ಸರ್ಕಾರ ನಮ್ಮ ಒಂದು ಈ ಒಂದು ಕಾರ್ಯಕ್ರಮ, ಯಾವ ಕಾರ್ಯಕ್ರಮ, ಮತದಾರರ ಒಂದು ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ನಾನು ಕೂಡ ಯಾದಗಿರಿಯಲ್ಲಿದ್ದಾಗ I was a part of this. Main ಉದ್ದೇಶ ನಿಮಗೆ ಗುರುತಾಗಬೇಕಿದ್ರ ಬಗ್ಗೆ, ಯಾಕಂದ್ರೆ ನೀವು ನಿಮ್ಮ ನಿಮ್ಮ ಓಟಿಗೆ ಎಲಿಜಿಬಲ್ ಯಾರಾಗಿರ್ತಾರೋ ಅವರೆಲ್ಲ ಓಟು ಮಾಡಲಿಕ್ಕೆ ಬರಬೇಕೆಂಬ ಉದ್ದೇಶದಿಂದ. ಸೊ ಅದರ ಒಂದು ನಿಮಿತ್ತವಾಗಿ ಈ ದಿನ ಜಿಲ್ಲಾ ಮಟ್ಟದ ಒಂದು ಸ್ಪರ್ಧಾ ಕಾರ್ಯಕ್ರಮ ಇದೆ. ಜಾಗೃತಿ ಮೂಡಿಸುವಂತ ಒಂದು ನಿಟ್ಟಿನಲ್ಲಿ ಆಯೋಜಿಸಲ್ಪಟ್ಟಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಸೊ ಸೋಲು ಗೆಲುವು ಅನ್ನುವಂಥ ಇದ್ದೇ ಇರ್ತದೆ ಪ್ರತಿ ಒಂದು ಕ್ಷೇತ್ರದಲ್ಲಿ, ಆದರೆ ಪಾರ್ಟಿಸಿಪೇಟ್ ಮಾಡುವಂತ ಮನಸ್ಸು ನಮ್ದೆಲ್ಲರಾಗಿರ್ಬೇಕು.
ಮೈಕ್ರೋ ಫೈನಾನ್ಸ್ ಅನ್ನು ಹೆಣ್ಣು ಮಕ್ಕಳಿಗೆ ಕಿರುಕುಳವನ್ನು ಕೊಡುತ್ತಿರುವ ಫೈನಾನ್ಸ್ ಅನ್ನು
ಮೈಕ್ರೋ ಫೈನಾನ್ಸ್ ಕಂಪನಿಯ ಏಜೆಂಟ್ಗಳಿಂದ ಸಮಯ ಶಿಸ್ತಿನ ಅರಿವಿಲ್ಲದೆ ಯಾವ ಸಮಯದಲ್ಲೂ ಅಕ್ರಮವಾಗಿ ಮನೆಗೆ ಪ್ರವೇಶಿಸಿ ಹಣ ಕಟ್ಟುವಂತೆ ಪೀಡಿಸುವವರ ವಿರುದ್ಧ ಜಿಲ್ಲಾಧಿಕಾರಿಗಳಿಗೆ ಇಂದು ಮಾದಗಿ ದಂಡೋರ ಸಮಿತಿಯಿಂದ ಮನವಿ ಮಾಡಿದರು. ರಾಯಚೂರು ಜಿಲ್ಲೆಯಾದ್ಯಂತ ಕಿರುಸಾಲ ಪಡೆದ ಮಹಿಳೆಯರ ಮನೆಗೆ ನುಗ್ಗಿ ಸಮಯದ ಪ್ರಜ್ಞೆ ಇಲ್ಲದೆ ಮನೆಯಲ್ಲಿ ಧರಣಿ ಹೂಡಿದಂತೆ ಕುಳಿತುಕೊಂಡು ಹಣ ಕಟ್ಟುವಂತೆ ಒತ್ತಾಯಿಸುತ್ತಿದ್ದಾರೆ. ಹಣ ಕಟ್ಟಲು ಸಮಯಾವಕಾಶ ಕೋರದಿದ್ದರೂ ಸಮಯಾವಕಾಶ ನೀಡದೆ ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು, ಏರು ಧ್ವನಿಯಲ್ಲಿ ಜಗಳ ಆಡುವಂತೆ ಮಾತನಾಡಿ ಓಣಿಗಳಲ್ಲಿ ಮರ್ಯಾದೆ ತೆಗೆಯುವುದು, ಕೆಲಸದ ಅವಧಿ ಮೀರಿ ರಾತ್ರಿ ಸಮಯದಲ್ಲಿ ಮನೆಗಳಿಗೆ ನುಗ್ಗುವುದು, ಈಗಾಗಲೇ ಹಣ ಕಟ್ಟುವಂತೆ ಪೀಡಿಸುವುದು, ಸಾಲ ಕಟ್ಟಲು ಆಗದಿದ್ದರೆ ಎಲ್ಲಿಂದಾದರೂ ಹೋಗಿ ಹಣ ತೆಗೆದುಕೊಂಡು ತಂದುಕೊಡುವಂತೆ ಪಟ್ಟು ಹಿಡಿದು ಕುಳಿತುವವರು ಇತ್ಯಾದಿಯಾಗಿ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ ಎಂದು ಮನವಿ ಮಾಡಿದರು.
ಆ ಹೆಣ್ಮಕ್ಳು ಏನ್ ಮಾಡ್ಬೇಕು?
ಮನೆ ಬಿಟ್ಟು ಹೋಗ್ಬೇಕಾ, ಇಲ್ಲ ಏನಾದರೂ ಅನಾಹುತ ಮಾಡ್ಕೋಬೇಕಾ ಅನ್ನೋ ಪರಿಸ್ಥಿತಿನಲ್ಲಿ ಈ ಹೆಣ್ಮಕ್ಳಿದ್ದಾರೆ. ಆದುದರಿಂದ ಇದನ್ನು ಈ ಸಂಘಟನೆಗೆ, ಮಾದಿಗ ದಂಡೋರ ಸಂಘಟನೆಗೆ ಗಮನ. Finance, L&T finance ಮತ್ತು Spandana Sphoorty finance, Ashirwad micro finance, Axis bank, Bharat bank, Navachetana micro finance, BSS micro finance limited Bengaluru, AIFL, Samastha finance, ESA F finance, Jana bank ಸೇರಿದಂತೆ ಇನ್ನಿತರ ಮೈಕ್ರೋ ಹಲವಾರು ಫೈನಾನ್ಸ್ಗಳಲ್ಲಿ ಬಹಳ ಕಿರಿಕಿರಿ, ಹೆಣ್ಮಕ್ಳಿಗೆ ಬಹಳ ಕಿರಿಕಿರಿ ಆಗಿದೆ. ಆದುದರಿಂದ ಇದನ್ನು DC ಸಾಹೇಬರ ಮುಖಾಂತರ ನಾವು ಈ ಒಂದು ಫೈನಾನ್ಸ್ ಅವರಿಗೆ, ಈ ಎಲ್ಲ ಫೈನಾನ್ಸ್ಗಳಿಗೆ ಒಂದು ಸುತ್ತೋಲೆಯನ್ನು ಹೊರಡಿಸಬೇಕಾಗಿದೆ. ಈ 10ರಿಂದ 5ರ ತನಕ ಅವರು ಕೊಟ್ಟರೆ ತಗೊಳ್ಳಿ, ಇಲ್ಲಾಂದ್ರೆ ಇನ್ನೊಂದು ಟೈಮ್ ತಗೊಳ್ಳಿ. ಆದ್ದರಿಂದ ಇದು ಭಾಳ ಹೆಣ್ಮಕ್ಳಿಗೆ ಕಿರಿಕಿರಿ ಆಗಿದೆ, ಗಂಡು ಮಕ್ಕಳಿಗೂ ಕಿರಿಕಿರಿ ಆಗಿದೆ. ಅವಾಚ್ಯ ಶಬ್ದಗಳಿಂದ ಅವರು ಬಂದಂಥ ಏಜೆಂಟರು ಅವಾಚ್ಯ ಶಬ್ದಗಳಿಂದ ಬೈತಿದ್ದಾರೆ ಸರ್, ಏಕವಚನದಲ್ಲಿ. ಹಂಗಾಗಿ ಇದನ್ನು ದಯವಿಟ್ಟು DC ಸಾಹೇಬರಿಗೆ ಗಮನಕ್ಕೆ ತಂದೀವಿ. ಇದು ಇಷ್ಟು ಇಲ್ಲಿಗೆ ಅವರು ಇದನ್ನು ಸುಧಾರಿಸಿದ್ರೆ ಸರಿ ಹೋಯ್ತು, ಇಲ್ಲ ಅಂದರೆ ಇದನ್ನು ನಾವು FIR ಮಾಡೋಕ್ಕೂ ರೆಡಿ ಆಗಿದ್ದೀವಿ ಇದ್ರ ಮೇಲೆ.
ತಮ್ಮ ಹೆಸರು?
ನರಸಿಂಹ ಮರ್ಚೆಟ್ಟ, ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷ.
ಹಿಂದುಳಿದ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದುಳಿದ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಮೀರಿಬಿಟ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಹಿಂದುಳಿದ ವರ್ಗಗಳ ನಿಗಮಗಳಿಗೆ ತಕ್ಷಣ ಅನುದಾನ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ನಗರದಲ್ಲಿ ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾದಿಂದ ಭಾರಿ ಪ್ರತಿಭಟನೆ ನಡೆಯಿತು. ಅಂಬೇಡ್ಕರ್ ವೃತ್ತದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು. ನಿಗಮಗಳಿಗೆ ಅನುದಾನ ಇಲ್ಲದಿದ್ದರೆ ಮುಚ್ಚಲು ಒತ್ತಾಯ ಮಾಡಿದ ಪ್ರತಿಭಟನಾಕಾರರು, ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ನಿಗಮಗಳಿಗೆ ₹1 ಅನುದಾನ ಬಿಡುಗಡೆ ಮಾಡುತ್ತಿಲ್ಲವೆಂಬ ಆರೋಪ ಮಾಡಿರುವ ಪ್ರತಿಭಟನಾಕಾರರು, ಬಂದ್ ಆಗಿರುವ ಗಂಗಾ ಕಲ್ಯಾಣ ಯೋಜನೆ ಮತ್ತು ವಿದ್ಯಾರ್ಥಿಗಳ ಲ್ಯಾಪ್ಟಾಪ್ಗಳಿಗೆ ಹಣ ಬಿಡುಗಡೆ ಮಾಡಲು ಆಗ್ರಹಿಸಿದರು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ ಬಿಜೆಪಿ ಕಾರ್ಯಕರ್ತರು, ಶೀಘ್ರದಲ್ಲಿ ಹಣ ಬಿಡುಗಡೆ ಮಾಡದಿದ್ದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸ್ಥಾನ ಖಾಲಿ ಮಾಡುವಂತೆ ಎಚ್ಚರಿಕೆ ನೀಡಿದ ಪ್ರತಿಭಟನಾಕಾರರು, ನಿಗಮಗಳಿಗೆ ಅನುದಾನ ನೀಡದೆ ಸರ್ಕಾರ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ತೊಡಕು ಸೃಷ್ಟಿಸುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಶೋಷಿತ ವರ್ಗಗಳ ಅನುದಾನ ನೀಡಿದ ಸಿದ್ದರಾಮಯ್ಯನಿಗೆ.
ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಅಹಿಂದ ಹೆಸರಿನ ಅಧಿಕಾರ ಬಂದ ಡೊಂಗಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಕಲ್ಲು ಹಾಕಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಕಲ್ಲು ಹಾಕಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತೀಯ ಜನತಾ ಪಾರ್ಟಿ ರಾಯಚೂರು ಜಿಲ್ಲೆ ಹಿಂದುಳಿದ ವರ್ಗದ ಮೋರ್ಚಾ ವತಿಯಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ, ಎಲ್ಲ ಕಡೆ ನಿಗಮಗಳನ್ನು ಮುಚ್ಚಿ ಹಾಕಿದೆ. ಒಂದು ನಿಗಮಕ್ಕೂ ಇವತ್ತು ಒಂದು ಪೈಸಾ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇದ್ದಲ್ಲ ಇಲ್ಲ. ವಿದ್ಯಾರ್ಥಿಗಳಿಗೆ ಬರ್ತಕ್ಕಂಥ ಅರಿವು ಯೋಜನೆ ಬಂದಾಗಿದೆ, ರೈತರಿಗೆ ಬರ್ತಕ್ಕಂಥ ಗಂಗಾ ಕಲ್ಯಾಣ ಬಂದಾಗಿದೆ, ಸಣ್ಣ ಪುಟ್ಟ ಜನರಿಗೆ ಬರ್ತಕ್ಕಂಥ ಒಂದು ಸಾಲವನ್ನು ಎಲ್ಲವನ್ನು ಬಂದ್ ಮಾಡಿ ಇವತ್ತು ಕರ್ನಾಟಕ ಸರ್ಕಾರ ದಿವಾಳಿತನವನ್ನು ತೋರಿಸ್ತಾ ಇದೆ. ವಿಶೇಷವಾಗಿ ಹಿಂದುಳಿದ ವರ್ಗದಗಳಿಗೆ ಜಾತಿ ಜಾತಿಗೆ ಒಂದು ನಿಗಮವನ್ನು ಮಾಡಿ ಹೆಸರಿಗೆ ಅವ್ರ ಹತ್ರ ಶಭಾಷಗಿರಿ ಪಡ್ಕೋಬೇಕಂತ ನಿಗಮ ಮಾಡಿ ಇವತ್ತು ಒಂದು 5 ಪೈಸೆ ಇಲ್ಲ. 1600 ಕೋಟಿಯನ್ನು ಈ ಒಂದು ಹಿಂದುಳಿದ ವರ್ಗಕ್ಕೂ ಮೀಸಲಾತಿ ಇಟ್ಟು ಬರೇ 57 ಕೋಟಿ ಬಿಡುಗಡೆ ಖರ್ಚು ಮಾಡಿರ್ತಕ್ಕಂಥ ಈ ಒಂದು ಕಾಂಗ್ರೆಸ್ ಸರ್ಕಾರ ದಿವಾಳಿ ಸರ್ಕಾರ ಆಗಿದೆ. ಹಿಂದುಳಿದ ವರ್ಗಕ್ಕೆ ಮಾಡ್ತಕ್ಕಂಥ ಅನ್ಯಾಯ ಇವತ್ತು ಇಡೀ ಸಮಾಜ ಆಕ್ರೋಶಕ್ಕೆ ಬಂದಿದೆ. ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಹಿಂದುಳಿದ ವರ್ಗದ ಪರವಾಗಿ ಇವತ್ತು ಸರ್ಕಾರಕ್ಕೆ ಎಚ್ಚರ ಕೊಡ್ತಾ ಇದ್ದೀವಿ. ಯಾವ ಹಿಂದುಳಿದ ಹೆಸರು ಮೇಲೆ, ಅಹಿಂದ ಹೆಸರು ಮೇಲೆ ಅಧಿಕಾರಕ್ಕೆ ಬಂದಿಕ್ಕಂಥ ಸಿದ್ದರಾಮಯ್ಯನವರೇ, ನೀವು ನೋಡಿ ಹಿಂದುಳಿದ ವರ್ಗದವರಿಗೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ. ಈ ಅನ್ಯಾಯವನ್ನು ಸರಿಪಡಿಸಬೇಕು, ತಕ್ಷಣ ಹಣ ಬಿಡುಗಡೆ ಮಾಡಬೇಕು, ಇಲ್ಲ ಕುರ್ಸಿ ಖಾಲಿ ಮಾಡಬೇಕು.
ಅದನ್ನು ಚೇಂಜ್ ಮಾಡ್ತಾರೆ, ಒಂದೇ ದಿವಸದಾಗ ಚೇಂಜ್ ಮಾಡ್ತಾರೆ. ಧರಣಿ ಮಂಡಲ ಮಧ್ಯದೊಳಗೆ ಐತೆ ಆ ಪದ್ಯವನ್ನು ಆ
ನಾಡೋಜ the doctor Shantarasa Emberalu ಅವರು ಜಿಲ್ಲೆ ಮಾತ್ರವಲ್ಲದೆ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಪ್ರತಿನಿತ್ಯದ ಬೆನ್ನ ಹಿಂದಿನ ಬೆಳಕಾಗಿದ್ದರು ಎಂದು ಹಿರಿಯ ಸಾಹಿತಿಗಳಾದ ಪ್ರೊಫೆಸರ್ ಅಲ್ಲಮಪ್ರಭು ಬೆಟ್ಟದೂರು ಹೇಳಿದರು. ನಗರದ ಕನ್ನಡ ಭವನದಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಂಯುಕ್ತ ಆಶ್ರಯದಲ್ಲಿ ನಾಡೋಜ ಡಾಕ್ಟರ್ ಶಾಂತರಸ ಎಂಬೇರಾಳ ಅವರ ಜನ್ಮ ಶತಮಾನೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಸಾಂಸ್ಕೃತಿಕವಾಗಿ ಮೀಸಲಾತಿ ಒದಗಿಸಿಕೊಡಬೇಕು ಎಂದು ಮೊದಲ ಬಾರಿಗೆ ಪ್ರಸ್ತಾಪಿಸಿದ್ದು ಶಾಂತರಸ ಅವರು. ಇವರ ಈ ಧ್ವನಿಗೆ ಅಂದಿನ ಮಂತ್ರಿಗಳಿಂದ ಮೆಚ್ಚುಗೆ ವ್ಯಕ್ತಗೊಂಡಿತ್ತು ಎಂದು ಹೇಳಿದರು.
ಸಾರ್ಥಕ ಆಯಿತು. ಇದೆಲ್ಲವೂ ಬಂಡರಾಚಾಗಿ ಮತ್ತು ಅವರು ಹೋಗಿದ್ರು. ಈ ರೀತಿ ಹೋರಾಟದಲ್ಲಿ ಅವರು ಕನ್ನಡಕ್ಕಾಗಿ ಕೈ ಎತ್ತು ಕಲ್ಪವೃಕ್ಷವಾಗುತ್ತದೆ ಅಂತಕ್ಕಂಥ ರೀತಿಯಲ್ಲಿ ನಿಜಾಮರಣ್ಯ ಹೋರಾಟ, ನಗರಸಭೆ ಹೋರಾಟ, ಆಮ್ಯಾಗ ಗೋಕಾಕ್ ಚಳವಳಿ, ಇದಾದಮೇಲೆ ಅನುದಾನಿತ ಶಿಕ್ಷಕರ ಸೌಲಭ್ಯಕ್ಕಾಗಿ ಅವರು ಅನೇಕ ಬಂಡೂರಾಚಾರ್ಯ ಮತ್ತು ಅವರ ಸ್ನೇಹಿತರಿಂದ ಕೂಡಿಕೊಂಡು ಅನೇಕ ಹೋರಾಟಗಳನ್ನು ಮಾಡಿ ಆ ಜನರನ್ನು ಕೂಡಿಸಿಕೊಂಡು ಆ ಜಿಲ್ಲಾಧಿಕಾರಿಗೆ ಅವರು ತಮ್ಮ ಮನವಿಯನ್ನು ಅರ್ಪಿಸಿದರು. ಬಹಳ ಮುಖ್ಯವಾಗಿ ಇಂದಿನ ಮಕ್ಕಳೇ ನಾಳಿನ ನಾಗರಿಕರು ಅಂತಕ್ಕಂಥ ಒಂದು ಕಲ್ಪನೆ ಇತ್ತು ಅವರಿಗೆ. ನಾನಾಗ ಮುನ್ನೂರವಾಡಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯೋಪಾಧ್ಯಾಯನಾಗಿದ್ದೆ. ಆಗ ಕನ್ನಡ ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನು ಅಖಿಲ ಕರ್ನಾಟಕ ಮಟ್ಟದಲ್ಲಿ ಮೊಟ್ಟ ಮೊದಲನೇದಾಗಿ ನಿಯೋಜಿಸಿದರು ಅವರು. ನಾಟಕ, ಮಕ್ಕಳೇ ಬರೆದ ನಾಟಕ, ಮಕ್ಕಳೇ ಬರೆದ ಕವಿತೆ, ಮಕ್ಕಳೇ ಬರೆದ ಭಾಷಣ, ಮಕ್ಕಳೇ ಎಲ್ಲವನ್ನ ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಅವರು ಅದನ್ನು ನಿಯೋಜಿಸಿ ಬೆಂಗಳೂರಿನಲ್ಲಿ ಹಂಪ ನಾಗರಾಜಯ್ಯ ಅಧ್ಯಕ್ಷ ಆಗಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿಂದು. ಆಗ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ಅತ್ಯಂತ ವ್ಯವಸ್ಥಿತವಾಗಿ ಇಳಿಸಿ ಮಕ್ಕಳನ್ನೆಲ್ಲ, ನೂರಾರು ಮಕ್ಕಳು, ಇಡೀ ಕರ್ನಾಟಕ ತುಂಬ ಸಾವಿರಾರು ಮಕ್ಕಳು ಬಂದಿದ್ದರು ಬೆಂಗಳೂರಿಗೆ. ಆಗ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡ್ತಾ ಅದರ ಜೊತೆಗೆ ನಾಟಕಗಳನ್ನು ಆಡಿಸಿದ್ರು. ನಮ್ಮಲ್ಲಿ ಕರಿಯಪ್ಪ ಮಾಸ್ಟರ್ ಅಂತಿದ್ರು, ಯಾವ್ದಾದ್ರು ಈಗನೂ.
ಶ್ರೀ ಹಜರತ್ ಹುಸೇನಿ ಹಲಾಂ ಉರುಸು ಕಾರ್ಯಕ್ರಮವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿಯಾಗಿ ಮಡಚೆಡ್ ಗ್ರಾಮದಲ್ಲಿ ಆಚರಿಸಲಾಯಿತು. ರಾಯಚೂರು ತಾಲೂಕಿನ ಮಡಚೆಡ್ ಗ್ರಾಮದಲ್ಲಿ ಪೌರತ್ ಕಾರ್ಯಕ್ರಮವನ್ನು ಕೂಡ ಸಾವಿರಾರು ಭಕ್ತರ ಸಮೂಹದಲ್ಲಿ ಆಚರಿಸಲಾಯಿತು. ಈ ವೇಳೆ ಮಡಚೆಡ್ ಗ್ರಾಮದ ಭಕ್ತರು ಮತ್ತು ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಈ ಒಂದು ಪೌರತ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಹುಸನಪ್ಪ ತಾತ ಅವರ ದರ್ಶನ ಪಡೆದಿದ್ದು ದೇವರ ಕೃಪೆಗೆ ಪಾತ್ರರಾದರು.